ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಚೆನ್ನಾಗಿದ್ದೀರಾ? ಸೌಖ್ಯವಾಗಿದ್ದೀರಾ? ನಿತ್ಯವೂ ನೀವು ಸುಖವಾಗಿ, ಸೌಖ್ಯವಾಗಿ, ಸಂತೋಷವಾಗಿ ಇರಬೇಕು. ಅದುವೇ ಯೇಸಪ್ಪನ ಬಯಕೆ. ಅದಕ್ಕೆ ನಿಮ್ಮೊಟ್ಟಿಗೆ ಮಾತನಾಡುತ್ತಿದ್ದಾರೆ. ಅದೆಲ್ಲ ಇರಲಿ, ಇದೇನಿದು ಒಂದು ಟೆಂಟ್ ಹಾಗೆ ಕಾಣುತ್ತಾ ಇದೆ ಅನ್ನುತ್ತೀರಾ? ಇದರ ಹೆಸರು ಪ್ರಾರ್ಥನಾ ಗೂಡಾರ, ಪ್ರೇಯರ್ ಟೆಂಟ್ ಎಂಬುದಾಗಿ ಬರೆದಿದೆ ಅಲ್ಲ? ನಮ್ಮ ಸೇವೆಯ ಆರಂಭದಲ್ಲಿ ನಾವು ದೇವರ ಮನೆಯನ್ನು ಕಟ್ಟಲು ಆರಂಭಿಸಿದೆವಲ್ಲ 80ಗಳಲ್ಲಿ. ಆಗ ದೇವರು ಪ್ರಾರ್ಥನೆಯಲ್ಲಿಯೇ ಇದು ಕಟ್ಟಲ್ಪಡಬೇಕು, ನಿಮ್ಮ ಕಣ್ಣೀರಿನ ಪ್ರಾರ್ಥನೆಯಲ್ಲೇ ಈ ಕಟ್ಟಡ ಕಟ್ಟಲ್ಪಡಬೇಕು ಎಂದು ಹೇಳಿ ದೇವರು ಒಂದು ಆಲೋಚನೆಯನ್ನು ಕೊಟ್ಟರು. ಒಂದು ಪ್ರೇಯರ್ ಟೆಂಟ್, ಪ್ರಾರ್ಥನಾ ಗೂಡಾರವನ್ನು ಕಟ್ಟಿ ಅದರಲ್ಲಿ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಅದೇ ರೀತಿಯಾಗಿ ಈಗ ಇದು ಕಟ್ಟಡ, ಆದರೆ ಮುಂಚೆ ಇದು ಕಟ್ಟಡವಾಗಿ ಇರಲಿಲ್ಲ. ಒಂದು ಪೆಂಡಲ್ನ ಒಳಗೆ ಈ ಚೀಲ ಇದೆ ಅಲ್ಲ, ಆ ಚೀಲವನ್ನೆಲ್ಲ ಹೊಲಿದು ಅದನ್ನು ಸ್ಕ್ರೀನ್ ಹಾಗೆ ಮಾಡಿ ರೂಮ್ ರೀತಿಯಲ್ಲಿ ರೂಪಿಸಿದೆವು. ಅದಕ್ಕೆ ಹೆಸರು ಪ್ರೇಯರ್ ಟೆಂಟ್, ಪ್ರಾರ್ಥನೆ ಗೂಡಾರ ಎಂಬುದಾಗಿ ಮಾಡಿ ಅದರಲ್ಲಿ ವೈಯಕ್ತಿಕ ಪ್ರಾರ್ಥನೆಗೆ ಪ್ರಾಮುಖ್ಯ. 24 ಗಂಟೆಗಳು ಚೈನ್ ಪ್ರೇಯರ್, ಹಗಲು ರಾತ್ರಿ ಪ್ರಾರ್ಥನೆ ಮಾಡುವೆವು. ಒಂದು ಗಂಟೆಗೆ ಒಬ್ಬರು ಬಂದು ಪ್ರಾರ್ಥನೆ ಮಾಡುವರು. ನಮ್ಮ ಸೇವೆಯಲ್ಲಿರುವಂಥ ದೇವ ಜನರು ಬೆಳಗ್ಗೆ ಸ್ತ್ರೀಯರು ಬಂದು ಪ್ರಾರ್ಥಿಸುವರು, ಹಾಗೆ ಸಂಜೆ ಗಂಡಸರು ಬಂದು ಪ್ರಾರ್ಥಿಸುವರು. ಒಂದೊಂದು ಗಂಟೆಗಳು 24 ಗಂಟೆಗಳು ಪ್ರಾರ್ಥನೆ ಮಾಡುವೆವು. ದೇವರ ಗೂಡಾರ ಕಟ್ಟಲ್ಪಡುವಂತೆ ಸೇವೆಯ ಎಲ್ಲ ಕಾರ್ಯಗಳಿಗಾಗಿ ಪ್ರಾರ್ಥನಾ ಮನವಿಗಳನ್ನು ಕೊಡುವೆವು. ಆ ರೀತಿಯಾದ ಒಂದು ಸ್ಥಳ ಇದು. ಅದರ ನಂತರವೇ ನಾವೊಂದು ಕಟ್ಟಡವಾಗಿ ಕಟ್ಟಬೇಕು ಎಂಬುದಾಗಿ ಒಂದು ಚಿಕ್ಕ ಪ್ರೇಯರ್ ಟೆಂಟನ್ನು ಇಲ್ಲಿ ಕಟ್ಟಿ ಇಟ್ಟಿದ್ದೇವೆ. ಈ ಪ್ರೇಯರ್ ಟೆಂಟ್ನಲ್ಲೇ 80ಗಳ ಆರಂಭದಲ್ಲಿ ನಾನು ಹೇಳಿದೆನಲ್ಲವ, ಯೇಸು ಪ್ರತ್ಯಕ್ಷವಾಗಿ ಬಂದು ಇಂಡಿಯಾಗೋಸ್ಕರ ಪ್ರಾರ್ಥನೆ ಮಾಡುವಿಯಾ ಎಂದು ಕೇಳಿದರಲ್ಲ. ಮೊಟ್ಟ ಮೊದಲ ಬಾರಿಗೆ ಯೇಸುವನ್ನು ಪೂರ್ಣವಾಗಿ ನನ್ನ ಪಕ್ಕದಲ್ಲಿ ನೋಡಿದ್ದು ಅದೇ ಮೊದಲು. ಈ ಪ್ರೇಯರ್ ಟೆಂಟ್ನಲ್ಲೇ ನಾನು ಪ್ರಾರ್ಥನೆ ಮಾಡುವಾಗ ಯೇಸು ಬಂದು ನಿಂತು, ಕಣ್ಣಿನಲ್ಲಿ ಕಣ್ಣೀರು ತುಂಬಿಕೊಂಡು ಬಂದು ನಿಂತು ಇಂಡಿಯಾಗೋಸ್ಕರ ಪ್ರಾರ್ಥನೆ ಮಾಡುವಿಯಾ ಎಂಬುದಾಗಿ ಕೇಳಿದರು. ಈ ಸ್ಥಳದಲ್ಲೇ ಆತನು ಸಂಧಿಸಿದ್ದು. ಈಗಲೂ ಈ ಸ್ಥಳದಲ್ಲಿ ನಮ್ಮ ಸೇವೆಯಲ್ಲಿರುವಂಥವರು ಬಂದು ಪ್ರಾರ್ಥನೆ ಮಾಡುವರು. ಇಲ್ಲಿ ಇಂಡಿಯಾದ ಮ್ಯಾಪ್ ಹಾಗೆ ವಿಶ್ವದ ಮ್ಯಾಪ್ ಎಲ್ಲ ಇದೆ, ಅದನ್ನು ಇಟ್ಟು ಪ್ರಾರ್ಥನೆ ಮಾಡುವರು. ಆ ರೀತಿಯ ಒಂದು ಪ್ರಾರ್ಥನಾ ಟೆಂಟ್. ನಿಮ್ಮ ಮನೆಯಲ್ಲಿ ಕೂಡ ಪ್ರಾರ್ಥಿಸುವಂತ ಒಂದು ಕೋಣೆಯನ್ನು ನೀವು ಸಿದ್ಧ ಮಾಡಿರಿ. ಒಂದು ವೇಳೆ ದೊಡ್ಡ ಒಂದು ರೂಮ್ ಇಲ್ಲದೇ ಇದ್ದರೂ ಸ್ಕ್ರೀನ್ ಎಲ್ಲ ಹಾಕಿ ಚಿಕ್ಕ ಒಂದು ಪ್ರೇಯರ್ ಕಾರ್ನರ್ ಅನ್ನಾದರೂ ನೀವು ರೂಪಿಸಿರಿ. ಆ ರೀತಿಯಾಗಿ ಮಾಡಿ ಪ್ರಾರ್ಥನೆಗೆಂದು ಆ ಸ್ಥಳವನ್ನು ಪ್ರತ್ಯೇಕವಾಗಿ ನೀವು ನೇಮಿಸಿದರೆ ಪದೇ ಪದೇ ಅಲ್ಲಿ ಬಂದು ಪ್ರಾರ್ಥಿಸುವಂತೆ ಅನಿಸುತ್ತದೆ. ಪ್ರಾರ್ಥನಾ ಜೀವಿತದಲ್ಲಿ ದೃಢವಾಗಿರಬಹುದು. ಅದಕ್ಕಾಗಿ ಈ ಪ್ರಾರ್ಥನೆ ಟೆಂಟ್ ರೂಪಿಸಲ್ಪಟ್ಟು ಇಷ್ಟರ ಮಟ್ಟಿಗೆ ಇದು ಉಪಯೋಗವಾಗುತ್ತಾ ಇದೆ. ಸೇವೆಯಲ್ಲಿರುವಂಥ ದೇವಜನರು ಬಂದು ಇಲ್ಲಿ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡುವರು. ಈ ಸ್ಥಳದಲ್ಲಿ ದೇವರು ಅನೇಕರಿಗೆ ಅದ್ಭುತಗಳನ್ನು ಮಾಡಿದ್ದಾರೆ, ದರ್ಶನವಾಗಿದ್ದಾರೆ, ತನ್ನನ್ನು ಪ್ರಕಟಿಸಿ ತೋರಿಸಿದ್ದಾರೆ. ದೇವರಿಗೆ ಸ್ತೋತ್ರ. ಸರಿ, ಈ ದಿನದಲ್ಲಿ ದೇವರು ನನಗೆ ಯಾವ ವಾಕ್ಯವನ್ನು ಇಟ್ಟಿದ್ದಾರೆ ಎಂದು ಅಂದುಕೊಳ್ಳುತ್ತೀರಾ? ನೋಡಿರಿ, ಕೀರ್ತನೆಗಳು 66ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಒಂದು ಸುಂದರವಾದ ಮಾತು ಹೇಳಲ್ಪಟ್ಟಿದೆ.
ನಾವು ಬೆಂಕಿಯನ್ನು ನೀರನ್ನು ದಾಟಬೇಕಾಯಿತು, ಆದರೂ ಸುಸ್ಥಿತಿಗೆ ನಮ್ಮನ್ನು ಪಾರುಗಾಣಿಸಿದ್ದೀ. ದೇವರೇ, ನಾವು ಬೆಂಕಿಯನ್ನು ನೀರನ್ನು ದಾಟಿ ಬಂದೆವು, ಆದರೆ ಈಗ ನೀವು ನಮ್ಮನ್ನು ಸುಸ್ಥಿತಿಗೆ ತಂದು ನಿಲ್ಲಿಸಿದ್ದೀರಿ. ನಮ್ಮ ಸೇವೆಗೆ ಇದು ಬಹಳ ಹೋಲುತ್ತದೆ. ನಾನು ನೆನೆಸಿ ನೋಡುತ್ತೇನೆ, ನಾವು ನೀರನ್ನು ಬೆಂಕಿಯನ್ನು ದಾಟಿ ಬಂದೆವು. ಇಸ್ರೇಲ್ ಜನರು ಕೆಂಪು ಸಮುದ್ರವನ್ನು ದಾಟಿ ಬಂದರ? ಹೌದು. ಉರಿಯುವ ಬೆಂಕಿ, ಹೌದು, ಅದನ್ನೆಲ್ಲ ದಾಟಿ ಬಂದರು. ಉಪದ್ರವಗಳು, ಹೋರಾಟಗಳು, ಇಕ್ಕಟ್ಟುಗಳು, ಫರೋಹನ ಸೈನ್ಯವನ್ನೆಲ್ಲ ಎದುರಿಸಿದರು. ಅಡವಿಯಲ್ಲಿ, ಆಪತ್ತಿನ ಸ್ಥಳಗಳಲ್ಲಿ ಎಲ್ಲ ಹಾದು ಬಂದರು. ನೀರನ್ನು ಬೆಂಕಿಯನ್ನು ದಾಟಿ ಬಂದೆವು. ನಮಗೆ ಕೇಡುಂಟಾಗದಂತೆ ನೀವು ಕಾಪಾಡಿದಿರಿ. ಈಗ ನಮ್ಮನ್ನು ಸುಸ್ಥಿತಿಯಲ್ಲಿ ಇಟ್ಟಿದ್ದೀರಿ. ಅದೇ ರೀತಿಯಾಗಿ ಈ ಸೇವೆಯಲ್ಲಿ ಆರಂಭ ಕಾಲದಲ್ಲಿ ಇದಕ್ಕಿಂತ ಹೆಚ್ಚಿನ ಇಕ್ಕಟ್ಟುಗಳು. 80ಗಳಲ್ಲೇ ಈ ಸೇವೆ ಆರಂಭಿಸಲ್ಪಟ್ಟಂತ ಆರಂಭದಲ್ಲೇ ಈ ದೇವರ ಮನೆಯನ್ನು ಕಟ್ಟಲು ಆರಂಭಿಸಿದೆವ. ಈ ಮತ ಭಯೋತ್ಪಾದನೆ ಸಂಘಟನೆಯವರು ವಿರೋಧವಾಗಿ ಎದ್ದರು. ಆಗಲೇ 80ಗಳಲ್ಲೇ ನಾಲ್ಮಾವಡಿಯಲ್ಲಿ ಪ್ರಾರ್ಥನೆ ಮನೆ ಕಟ್ಟುವುದನ್ನು ತಡೆ ಮಾಡಿ, ಸಾರ್ವಜನಿಕ ಕೂಟವನ್ನು ಮಾಡಿ, ನನ್ನನ್ನು ಬೈದು ಹೀನೈಸಿ ಅವಹೇಳನ ಮಾಡಿ ಕಟ್ಟಬಾರದು ಎಂಬುದಾಗಿ ಮೆರವಣಿಗೆಲ್ಲ ಮಾಡಿದ್ದರು. ನೀವೀಗ ವಾಟ್ಸಪ್ನಲ್ಲಿ ಅಲ್ಲಿ ಇಲ್ಲಿ ಬೈಯುವಂಥದ್ದನ್ನು ನೋಡುತ್ತಾ ಇದ್ದೀರಲ್ಲ, ಅಂದು ನೇರವಾಗಿಯೇ ಬಂದು ಇದನ್ನೆಲ್ಲ ಮಾಡಿದ್ದರು. ನಮಗೆ ಪೊಲೀಸ್ ಸುರಕ್ಷತೆಯನ್ನೆಲ್ಲ ಕೊಟ್ಟಿದ್ದರು. ಆ ರೀತಿಯಾಗಿ ನಾವು ಹಾದು ಬಂದೆವು. ಕಟ್ಟಲು ಬಿಡುವುದಿಲ್ಲ, ಇಕ್ಕಟ್ಟು ತಡೆದು ಬಿಡುತ್ತೇವೆ ಎಂದು ಸವಾಲು ಹಾಕಿದರು. ನಮ್ಮನ್ನು ಇಲ್ಲದೆ ಮಾಡುವಂತೆ ಅಧಿಕಾರಿಗಳನ್ನು ಇಟ್ಟುಕೊಂಡು ಏನೇನೋ ಪ್ರಯತ್ನಗಳನ್ನೆಲ್ಲ ಮಾಡಿದರು. ಆದರೆ ನಮ್ಮ ಕಣ್ಣೀರಿನ ಪ್ರಾರ್ಥನೆಯಿಂದ ದೇವರು ನಮ್ಮನ್ನು ಕಾಪಾಡಿ ನೀರನ್ನು ಬೆಂಕಿಯನ್ನು ದಾಟಿ ಬರುವಂತೆ ಮಾಡಿದರು. ಅಂದಿನದನ್ನು ಯೋಚಿಸಿದರೆ ಇಂದಿನದೆಲ್ಲ ಏನೂ ಕೂಡ ಅಲ್ಲ. ಅಂದು ಬಹಳ ಹೆಚ್ಚು. ಇಂದು ಸುಮ್ಮನೆ ಏನೋ ಬೈಯುತ್ತಾ ಇರುವರು, ವಿಡಿಯೋದಲ್ಲಿ ಕುಳಿತು ಮಾತನಾಡುತ್ತಾ ಇರುವರು. ಅಂದು ನೇರವಾಗಿ ಬಂದು ವಿರೋಧಿಸಿದರು, ಅಷ್ಟು ಉಪದ್ರವಗಳನ್ನು ಕೊಟ್ಟರು. ಆದರೆ ಅದರ ಮಧ್ಯದಲ್ಲಿ ನಮ್ಮನ್ನು ದಾಟಿ ಬರುವಂತೆ ಮಾಡಿದರು. ನಾವು ಸೋತು ಹೋಗುವಂತೆ, ಅವಮಾನ ಪಡುವಂತೆ ದೇವರು ಬಿಡಲಿಲ್ಲ. ಅದೆಲ್ಲವನ್ನು ದಾಟಿ ಬರುವಂತೆ ಮಾಡಿದರು. ಜೀವನ ಅಂದರೆ ಅದು ಹೋರಾಟ ತಾನೆ, ಅದನ್ನು ದಾಟಬೇಕು. ಇಂದು ಸುಸ್ಥಿತಿಗೆ ತಂದಿದ್ದಾರೆ, ವಿಸ್ತಾರವಾದ ಸ್ಥಳವನ್ನು ಕೊಟ್ಟು. ಅಂದು ವಿರೋಧಿಸಿದವರು ಇಂದು ಪ್ರಾರ್ಥಿಸುವುದಕ್ಕೆ ಬರುತ್ತಿದ್ದಾರೆ. ಅಂದು ಬೈದಂಥವರು ಇಂದು ನಮಗೋಸ್ಕರ ಪ್ರಾರ್ಥಿಸಿರಿ ಎಂಬುದಾಗಿ ಬರುತ್ತಾರೆ. ಒಂದು ಸುಸ್ಥಿತಿಗೆ ದೇವರು ನಮ್ಮನ್ನು ಕರೆತಂದಿದ್ದಾರೆ. ಈಗಲೂ ನಮಗೆ ಹೋರಾಟ ಇದೆ, ಹೋರಾಟ ಇಲ್ಲದೇ ಇಲ್ಲ. ಸಾಯುವವರೆಗೂ ಕೂಡ ಹೋರಾಟಗಳು ಇರುತ್ತವೆ. ಅದುವೇ ನಿಮಗೂ, ನೀವು ಬಿಸ್ನೆಸ್ ಮಾಡಬಹುದು, ಕೆಲಸ ಮಾಡಬಹುದು, ಓದುತ್ತಾ ಇರಬಹುದು. ಆಯಾ ಸಂದರ್ಭಗಳಿಗೆ ತಕ್ಕಂಥ ಹೋರಾಟಗಳು, ಇಕ್ಕಟ್ಟುಗಳು, ವಿರೋಧಗಳು ಇರುತ್ತವೆ. ಕ್ರೈಸ್ತ ಜೀವಿತ ಅಂದ್ರೆ ಅದು ಇರಬೇಕು, ಆಗಲೇ ಇಂಟ್ರೆಸ್ಟಿಂಗ್ ಆಗಿರುವುದು. ಇಂದು ನಾವು ಹಿಂತಿರುಗಿ ನೋಡಿದರೆ ಕರ್ತನು ನಮಗೆ ಎಷ್ಟು ಜಯ ಕೊಟ್ಟನೋ. ನಮಗೆ ವಿರೋಧವಾಗಿ ಇಷ್ಟೆಲ್ಲ ನಡೆಯಿತು, ಇಷ್ಟೆಲ್ಲ ಮಾತನಾಡಿದರು, ಭಯಪಡಿಸಿದರು, ನಾಶ ಮಾಡುತ್ತೇವೆ ಅಂದರು. ಪೊಲೀಸ್ ವಿಚಾರಣೆ ಬಂದಿತ್ತು, RI ವಿಚಾರಣೆ ಬಂದಿತ್ತು, ತಹಶೀಲ್ದಾರ್ ವಿಚಾರಣೆ ಬಂದಿತ್ತು. ನಮ್ಮನ್ನು ಎಲ್ಲೆಲ್ಲ ಕರೆದುಕೊಂಡು ಹೋಗಿ ನಿಲ್ಲಿಸಿದರು 80ಗಳಲ್ಲೇ. ಆಗಿನಿಂದಲೂ ನಾವು ದೇವರನ್ನು ಹುಡುಕಿ ಹುಡುಕಿ ಆತನನ್ನು ಆಶ್ರಯಿಸಿಕೊಂಡು ಬಂದಿದ್ದೇವೆ. ಆದ್ದರಿಂದ ಇಂದಿನವರೆಗೂ ಆ ಹೋರಾಟ ಇದೆ, ಕೊನೆಯವರೆಗೂ ಕೂಡ ಇರುತ್ತದೆ. ದೇವರದನ್ನು ಕಲಿಸಿಕೊಟ್ಟರು. ನೀವು ನೀರನ್ನು ಬೆಂಕಿಯನ್ನು ದಾಟಿ ಹೋಗುವಿರಿ, ಯಾವುದು ನಿಮಗೆ ಕೇಡು ಮಾಡಲು ಆಗದು. ಸಮೃದ್ಧಿಯಾದ ಸ್ಥಳದಲ್ಲಿ ದೇವರು ನಿಮಗೆ ಪಾಲನ್ನು ಕೊಟ್ಟು ಬಾಳುವಂತೆ ಮಾಡುವರು. ಆದ್ದರಿಂದ ಇಂದಿನ ಹೋರಾಟಗಳನ್ನು ಕಂಡು ಸೋತು ಹೋಗಬೇಡಿ.
ದಾಟಿ ಹೋಗುವಿರಿ. ಸುಸ್ಥಿತಿಯನ್ನು ದೇವರು ಇಟ್ಟಿದ್ದಾರೆ. ಸಮೃದ್ಧಿಯನ್ನು ನೋಡಲಿದ್ದೀರಿ, ಆಶೀರ್ವಾದವನ್ನು ನೋಡಲಿದ್ದೀರಿ. ಸಂತೋಷವಾಗಿರಿ. ಈಗ ದೇವರನ್ನು ನೋಡಿ ಹೇಳಿರಿ, ದೇವರೇ, ನೀರನ್ನು ಬೆಂಕಿಯನ್ನು ದಾಟಿ ಬರುವಂತೆ ಕೃಪೆ ಕೊಟ್ಟಿರಲ್ಲ, ನಿಮಗೆ ಸ್ತೋತ್ರ. ಸಮೃದ್ಧಿಯ ಸ್ಥಳದಲ್ಲಿ ನನಗೆ ಪಾಲನ್ನು ಇಟ್ಟಿದ್ದೀರಿ. ನನ್ನ ಜೀವಿತದಲ್ಲಿ, ನನ್ನ ಕುಟುಂಬದಲ್ಲಿ, ಬಿಸ್ನೆಸ್ನಲ್ಲಿ, ದೇವರೇ, ನನ್ನ ಸೇವೆಯಲ್ಲಿ, ನನ್ನ ಕಾರ್ಯಗಳಲ್ಲಿ ನಾನು ಸುಸ್ಥಿತಿಗಳನ್ನು ಕಾಣಲಿದ್ದೇನೆ. ಅದಕ್ಕಾಗಿ ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.